ಚಿತ್ರದುರ್ಗ ಜಿಲ್ಲೆಯ ಗಣೇಶೋತ್ಸವ ಅಂದ್ರೆ ಅದಕ್ಕೆ ಬೇರೆನೇ ಗ್ರೇಡ್ ಇದೆ ಕರ್ನಾಟಕದಲ್ಲಿ.
ಜೈ ಶ್ರೀರಾಮ್. ದುರ್ಗ ಸೈಲೆಂಟ್ ಹೀರೋ ಡೌಟು ಕಾಣಣ್ಣು ದುರ್ಗ ಡಿಜೆ ಸೌಂಡು ಮಾಡುತ್ತೆ ಸ್ಟೇಟೆ ವೈಬ್ರೇಷನ್ ದುರ್ಗ ಜನರ ಮನ್ಸು ಹಾಲು ಜೇನಿನ ಕಾಂಬಿ.
ನಮಸ್ಕಾರ ಚಿತ್ರದುರ್ಗ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇನ್ನೇನು ನಮ್ಮ ದುರ್ಗದ ಜನರ ಮನಸ್ಸಲ್ಲಿ ಖುಷಿಯೋ ಖುಷಿ, ಯಾಕೆಂದರೆ ಇನ್ನೇನು ಗಣಪತಿ ಹಬ್ಬ ಹತ್ರ ಬರ್ತಾ ಇದೆ. ಅದಕ್ಕಿಂತ ಹೆಚ್ಚಾಗಿ ಸಂಭ್ರಮ ಅಂದರೆ ನಮ್ಮ ಹಿಂದೂ ಮಹಾಗಣಪತಿ ತಯಾರಿ ಕೂಡ ನಡೀತಾ ಇದೆ. ಹಾಗಾಗಿ ಇವತ್ತು ನಾನು ವಿಡಿಯೋ ಪೂರ್ತಿ ತೋರಿಸೋಣ ನಿಮಗೆ ಅಂತೇಳ್ಬಿಟ್ಟು ಲೈವ್ ಆಗಿ ಎಲ್ಲ ವಿಡಿಯೋನು ಮಾಡ್ತಾ ಇದ್ದೀನಿ. ನೋಡಿ, ಈ ಕಂಬಗಳೆಲ್ಲ ಕಾಣ್ತಾ ಇದೆ. ನಾನು ಇವಾಗ ಎಂಟ್ರೆನ್ಸಲ್ಲಿ ಹೋಗ್ತಾ ಇದ್ದೀನಿ. ಇನ್ನೂ ಡೆಕೋರೇಷನ್ ಮಾಡೋದು ತುಂಬ ಇದೆ. ಎಲ್ಲ ಒಂದು ಕಡೆ ರೆಡಿ ಮಾಡಿ ಇಟ್ಟಿದ್ದಾರೆ, ಸೆಟ್ ಮಾಡಿಲ್ಲ ಪೂರ್ತಿ, ಇನ್ನೂ ಮಾಡ್ತಾ ತಯಾರಿ ಮಾಡ್ತಾನೆ ಇದ್ದಾರೆ. ನೋಡಿ, ನಂದಿಗಳನ್ನೆಲ್ಲ ರೆಡಿ ಮಾಡಿಟ್ಟಿದ್ದಾರೆ. ಅದ್ರ ಜೊತೆಗೆ ಆನೆ ಸಹ ಇದೆ. ನಾನು ನೋಡ್ತಾ ಒಂದು 18 ಇಯರ್ಸ್ ಆಯಿತು ಹಿಂದೂ ಮಹಾಗಣಪತಿ. ತುಂಬ ಪ್ರತಿ ವರ್ಷವೂ ತುಂಬಾ ಡಿಫ್ರೆಂಟಾಗಿ ಮಾಡ್ತಾರೆ. ನಾನೇ ಇವಾಗ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಒಂದು 4 ಇಯರ್ಸ್ ಆಯಿತು ವೀಡಿಯೋ ಹಾಕ್ತಾ ಹಿಂದೂ ಮಹಾಗಣಪತಿಯ ಬಗ್ಗೆ. ಪ್ರತಿ ವರ್ಷವೂ ತುಂಬ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತಾರೆ. ಈ ಸರಿ ಮಾತ್ರ ಈ ಹಿಂದೂ ಮಹಾಗಣಪತಿ ಸೆಟ್ಟು ಸಖತ್ತಾಗಿದೆ. ಸೇಮ್ ಅರಮನೆ ಥರನೇ ಇದೆ. ಫುಲ್ ಸೆಟ್ಟೆಲ್ಲ ರೆಡಿ ಆದಮೇಲೆ ಇನ್ನೂ ತುಂಬ ಚೆನ್ನಾಗಿ ಕಾಣ್ತೈತೆ. ಅವಾಗೂ ಸಹ ವಿಡಿಯೋ ಮಾಡಿ ತೋರಿಸ್ತೀನಿ. ನೋಡಿ, ಮೇಲ್ಗಡೆ ಎಲ್ಲ ತುಂಬಾ ಡೆಕೋರೇಷನ್ ಮಾಡ್ತಾ ಇದ್ದಾರೆ. ಹಾಗೆ ಇದೆಲ್ಲ ಲೈಟಿಂಗ್ಸ್ ಹಾಕ್ಬಿಟ್ರೆ ಸಖತ್ತಾಗಿ ಕಾಣುತ್ತೆ. ಇವಾಗ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಗಣೇಶನ ಮೂರ್ತಿ ಇಡೋದು, ಅದು ಸ್ಟೇಜ್ ಥರ ಮಾಡ್ತಾರೆ. ಹಾಗೆ ಎಲ್ಲ ಕಡೆ ಕಂಬಗಳು ಥರ ಡೆಕೋರೇಷನ್ ಮಾಡ್ತಾ ಇದ್ದಾರೆ. ಈಗ ನೋಡಿದ ತಕ್ಷಣ ಇದೇನಪ್ಪ ಈ ಥರ ಕಾಣುತ್ತೆ ಅಂತ ಅಂತೀರ, ಬಟ್ ಅದು ಫುಲ್ ಎಲ್ಲ ಕಂಪ್ಲೀಟ್ ಆದಮೇಲೆ ನೋಡಿಬಿಟ್ರಂತೂ ತುಂಬ ಖುಷಿಯಾಗುತ್ತೆ. ನಾನಂತೂ ತುಂಬ ಎಕ್ಸೈಟ್ ಆಗಿದ್ದೀನಿ. ಕಂಪ್ಲೀಟ್ ಆದಮೇಲೆ ನಮ್ಮ ಹಿಂದೂ ಮಹಾಗಣಪತಿ ಹೇಗಿರುತ್ತೆ ನೋಡಬೇಕಂತ ತುಂಬ ಕಾತರದಿಂದ ಕಾಯ್ತಾ ಇದ್ದೀನಿ. ಇನ್ನೇನು ನೆಕ್ಸ್ಟ್ ವೀಕೇ ಇದೆ ಗಣಪತಿ ಹಬ್ಬ. ಫುಲ್ ಖುಷಿಯೋ ಖುಷಿ. ಇಷ್ಟೊಂದು ಕೆಲಸದಿಂದ ಎಷ್ಟೋ ಜನದ ಒಂದು ಪರಿಶ್ರಮ ಇರುತ್ತೆ. ಹಾಗೆ ಇದೆಲ್ಲ ಕಂಪ್ಲೀಟ್ ಆದಮೇಲೆ ಇನ್ನೊಂದು ವೀಡಿಯೋ ಮಾಡ್ತೀನಿ. ನನಗೆ ಬೆಳಗ್ಗೆ ಟ್ಯೂಷನ್ ಬಿಡೋದು ಇತ್ತು ನನ್ನ ಮಗಳದು, ಹಾಗಾಗಿ ಸ್ವಲ್ಪ ಸಮಯದಲ್ಲಿ ನಿಮಗೋಸ್ಕರ ಚಿಕ್ಕದಾದಂತಹ ವಿಡಿಯೋನ ಮಾಡಿ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಇಷ್ಟ ಆಗಿತ್ತು ನಮ್ಮ ಒಂದು ವಿಡಿಯೋ. ನಿಮಗೆ ಇನ್ನೂ ಹಿಂದೂ ಮಹಾಗಣಪತಿ ವಿಡಿಯೋ ಬೇಕು ಅಂತಂದರೆ ಕೆಳಗಿರುವ ಕಾಮೆಂಟ್ ಬಾಕ್ಸಲ್ಲಿ ಎಸ್ ಅಂತ ಟೈಪ್ ಮಾಡಿ ಕಳಿಸಿ, ಇನ್ನೂ ಹೆಚ್ಚು ವಿಡಿಯೋ ಮಾಡಿ ನಿಮಗೆ ಶೇರ್ ಮಾಡ್ತೀನಿ.